ಸರ್ವರೋಗಕ್ಕೂ ಪರಂಗಿ ಎಲೆಯೇ ಮದ್ದು. ಅದು ಹೇಗೆ ಅಂತ ತಿಳಿಯೋಣ ಬನ್ನಿ. ಪರಂಗಿ ಎಲೆ ಎಂದರೆ ಪಪಾಯ ಲೀಫ್. ಈ ಒಂದು ಎಲೆಯಿಂದ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ಮತ್ತು ಹಲವಾರು ಆರೋಗ್ಯ ಪ್ರಯೋಜನಗಳು ನಮಗೆ ಸಿಗುತ್ತದೆ. ಇಲ್ಲಿಯವರೆಗೂ ಪರಂಗಿ ಹಣ್ಣಿನ ಪ್ರಯೋಜನಗಳನ್ನು ಮಾತ್ರ ನಾವು ಪಡೆದಿದ್ದೇವೆ. ಈಗ ಎಲೆಯ ಪ್ರಯೋಜನ ಕೂಡ ತಿಳಿಯೋಣ ಬನ್ನಿ. ಈ ಒಂದು ಎಲೆಯಿಂದ ಆಸ್ಪತ್ರೆಗೆ ಹೋಗಿ ದುಡ್ಡು ಖರ್ಚು ಮಾಡುವುದನ್ನು ತಡೆಗಟ್ಟಬಹುದು. ಈ ಒಂದು ಎಲೆಯನ್ನು ತೊಳೆದು ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡರೆ ಅದನ್ನು ಟೀ ರೀತಿ ಉಪಯೋಗಿಸಬಹುದು. ಈ ಒಂದು ಎಲೆಯಿಂದ ಟ್ಯಾಬ್ಲೆಟ್ ಕೂಡ ತಯಾರಿಸಿದ್ದಾರೆ. ಪರಂಗಿ ಎಲೆಯಿಂದ ಈ ರೀತಿ ಜ್ಯೂಸನ್ನು ಮಾಡಿ ಕುಡಿದರೆ ನಮಗೆ ಬರುವಂತಹ ಡೆಂಗ್ಯೂ ಜ್ವರದ ಲಕ್ಷಣಗಳನ್ನು ಕಡಿಮೆ ಮಾಡಲು ಮತ್ತು ಡೆಂಗ್ಯೂ ರೋಗಗಳಲ್ಲಿ ರಕ್ತದ ಪ್ಲೇಟೆಡ್ ಮಟ್ಟವನ್ನು ಗಮನಾರ್ಹವಾಗಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಡಯಾಬಿಟೀಸ್ಗೆ ಇದು ಉತ್ತಮವಾದ ರಾಮಬಾಣವಾಗಿದೆ. ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡುವ ಪರಿಣಾಮಗಳಿಗೆ ಪಪಾಯ ಎಲೆಯನ್ನು ಸಾಂಪ್ರದಾಯಿಕವಾಗಿ ಔಷಧವಾಗಿ ಬಳಸಲಾಗುತ್ತಿತ್ತು.
ಹಾಗೆ ಈ ಎಲೆಯು ಉರಿಯೂತದ ಗುಣಲಕ್ಷಣಗಳನ್ನು ಕೂಡ ಒಳಗೊಂಡಿದೆ.
ಎಲೆಯಲ್ಲಿನ ಪೋಷಕಾಂಶಗಳು ಮತ್ತು ಸಸ್ಯ ಸಂಯುಕ್ತಗಳು ಚರ್ಮದ ದದ್ದುಗಳು, ಸ್ನಾಯು ನೋವು ಮತ್ತು ಕೀಲು ನೋವಿಗೆ ಚಿಕಿತ್ಸೆ ನೀಡಲು ಉಪಯುಕ್ತವಾದ ಉರಿಯೂತದ ಗುಣಲಕ್ಷಣಗಳನ್ನು ಹೆಚ್ಚಿಸುತ್ತದೆ.
ಇದರಿಂದ
ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಈ ಪ್ರೋತ್ಸಾಹದಿಂದ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಹಾಯವಾಗುತ್ತದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಉಪಯುಕ್ತ ಮಾಹಿತಿಗಳನ್ನು ನೀವು ಕಳೆದುಕೊಳ್ಳಬೇಡಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ ವಿಷಯವನ್ನು ತಿಳಿದುಕೊಂಡರೆ ಆಸ್ಪತ್ರೆಗೆ ಖರ್ಚು ಮಾಡುವ ಹಣವನ್ನು ನಿಲ್ಲಿಸಬಹುದು. ಈ ಒಂದು ಎಲೆಯಲ್ಲಿ ಫ್ಲೇವನಾಯ್ಡ್ಸ್ ಮತ್ತು ವಿಟಮಿನ್ ಇ ಹೆಚ್ಚಾಗಿರುವುದರಿಂದ ಈ ಒಂದು ಎಲೆಯಲ್ಲಿ ಚೆನ್ನಾಗಿ ರುಬ್ಬಿಕೊಂಡು ಪ್ಯಾಕ್ ರೀತಿ ತಯಾರಿಸಿಕೊಂಡು ಹೀಗೆ ತಲೆಯ ತುಂಬ ಹಚ್ಚಿ ಸ್ನಾನವನ್ನು ಮಾಡುವುದರಿಂದ ಸಮೃದ್ಧವಾಗಿ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಆ ಉದ್ದವಾದ ಕೂದಲು ನಮ್ಮದಾಗುತ್ತದೆ. ತುಂಬ ಜನರಿಗೆ ಡ್ಯಾಂಡ್ರಫ್ ಸಮಸ್ಯೆ ಹೆಚ್ಚಾಗಿರುತ್ತದೆ. ಅದಕ್ಕೆ ಈ ಒಂದು ಪ್ಯಾಕನ್ನು ಹಚ್ಚಿ ನಮ್ಮ ತಲೆ ಬುಡಕ್ಕೆ ಮಸಾಜನ್ನು ನೀಡುವುದರಿಂದ ಡ್ಯಾಂಡ್ರಫ್ ಕೂಡ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಪಪಾಯಿ ಎಲೆಗಳು ಪಪೈನ್ ಪ್ರೋಟೀನ್ ಕರಗಿಸುವ ಕಿಣ್ವವನ್ನು ಕೂಡ ಹೊಂದಿರುತ್ತದೆ. ಅದರಿಂದ ನಮಗೆ ಇರುವಂತಹ ಡೆಡ್ ಸ್ಕಿನನ್ನು ರಿಮೂವ್ ಮಾಡಲು ತುಂಬಾ ಉಪಯುಕ್ತವಾದದ್ದು. ಮತ್ತು ಮೊಡವೆಗಳನ್ನು ಕಡಿಮೆ ಮಾಡುವ ಅಂಶ ಕೂಡ ಹೊಂದಿದೆ. ವಯಸ್ಸಾದ ನಂತರ ಈ ರೀತಿ ಮುಖದ ಮೇಲೆ ಸುಕ್ಕುಗಳು ಉಂಟಾಗುವುದು ತುಂಬಾ ಸರ್ವೇ ಸಾಮಾನ್ಯ.
ಅದಕ್ಕೆ ಈ ಒಂದು ಎಲೆಯಿಂದ ಫೇಸ್ ಪ್ಯಾಕನ್ನು ಮಾಡಿ ಚೆನ್ನಾಗಿ ರುಬ್ಬಿಕೊಂಡು ಫೇಸ್ ಪ್ಯಾಕ್ ರೀತಿ ತಯಾರಿಸಿಕೊಂಡು ಅದನ್ನು ಮುಖಕ್ಕೆ ಹಚ್ತಾ ಬಂದರೆ ಮುಖದಲ್ಲಿನ ಸುಕ್ಕುಗಳು ಮಾಯವಾಗುತ್ತದೆ. ಈ ಒಂದು ಎಲೆಯಲ್ಲಿ ಅಸಿಟೋಜಿನಿನ್ ಸಂಯುಕ್ತ ಇರುವುದರಿಂದ ಕ್ಯಾನ್ಸರ್ ಸೆಲ್ಲುಗಳ ವಿರುದ್ಧ ಹೋರಾಡಲು ಸಹಾಯವಾಗುತ್ತದೆ. ಈ ಒಂದು ಎಲೆಯ ರಸದಿಂದ ಋತುಚಕ್ರದ ಸಮಸ್ಯೆ ಕಡಿಮೆಯಾಗುತ್ತದೆ. ಅಂದರೆ Hormone imbalance. ಜನ ಹೆಣ್ಣು ಮಕ್ಕಳು ಈ ಇರ್ರೆಗ್ಯುಲರ್ ಪೀರಿಯಡ್ಸಿಂದ ತುಂಬಾ ಸಮಸ್ಯೆಗೊಳಗಾಗಿರುತ್ತಾರೆ. ಅಂಥವರಿಗೆಲ್ಲ ಇದೊಂದು ತುಂಬಾ ಉಪಯುಕ್ತ ಮಾಹಿತಿ. ಮಿಸ್ ಮಾಡದೆ ನೀವು ಕೂಡ ಈ ಎಲೆಯ ಒಂದು ಜ್ಯೂಸನ್ನು ರೆಗ್ಯುಲರ್ ಆಗಿ ತಗೋತಾ ಬನ್ನಿ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನೋದು ಕಡಿಮೆಯಾಗುತ್ತಾ ಬರುತ್ತೆ. ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ತೀರಾ.